ಓಂ ಹಂ ಹನುಮತೆ ನಮಃ. ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ವಿನುತಾ ರಾಜೇಶ್. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಬನ್ನಿ, ಇವತ್ತು ವಿಶೇಷವಾಗಿರುವಂತಹ ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ ವಿಚಾರವಾಗಿ ನಾವು ತಿಳ್ಕೊಳ್ಳೋಣ. 2026 ಯಾವ ರೀತಿಯಾದ ಒಂದು ಭವಿಷ್ಯವನ್ನು ತೋರಿಸ್ತಾ ಇದೆ, ಈ ಒಂದು ಹೊಸ ಕ್ಯಾಲೆಂಡರ್ ವರ್ಷ ಬದಲಾವಣೆ ಆಗ್ತಿರೋಂಥದ್ದು ಏನೆಲ್ಲ ಬೆನಿಫಿಟ್ಸ್ ಆಗ್ತಿದೆ, ಏನೆಲ್ಲ ಪ್ರಾಬ್ಲಮ್ಸ್ ನೀವು ಫೇಸ್ ಮಾಡ್ಬೋದು, ಪ್ರತಿಯೊಂದು ನಾನು ನಿಮ್ಮ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಕೃತಿಕಾ ನಕ್ಷತ್ರ ಅಂತ ಹೇಳಿದಾಗ ಇದು ವಿಶೇಷವಾಗಿ ಎರಡು ಮನೆಗಳಿಗೆ ಇದು ಸ್ಪ್ಲಿಟ್ ಆಗಿರುತ್ತೆ. ಅಂದ್ರೆ ಒಂದೊಂದು ನಕ್ಷತ್ರಕ್ಕೂ 4 ಚರಣಗಳು ಬರುತ್ತೆ. ಸೊ ಈ 4 ಚರಣಗಳು ಒಂದೇ ಮನೆಯಲ್ಲಿ ಫಿಟ್ ಆಗೋದಿಲ್ಲ. ಸೊ ಅವಾಗ ಏನಾಗುತ್ತೆ, ಒಂದು ನಕ್ಷತ್ರ ಅಂದ್ರೆ ಒಂದು ಚರಣಕ್ಕೆ ಒಂದು ಗ್ರಹ ಅಥವಾ ಒಂದು ರಾಶಿಯ ಮನೆಯನ್ನ ತಗೊಂಡ್ರೆ ಮತ್ತೊಂದಷ್ಟು ಪಾದಗಳಿಗೆ ಇನ್ನೊಂದು ರಾಶಿಯ ಮನೆ ತಗೊಳುತ್ತೆ. ಅದೇ ರೀತಿಯಲ್ಲೇ ಪ್ರಥಮ ಚರಣಕ್ಕೆ ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರುವಂತಹವರ ಪ್ರಥಮ ಚರಣ ಮೇಷರಾಶಿಯಲ್ಲಿ ಕಾಣ್ತೀವಿ ನಾವು. ಮೇಷರಾಶಿಗೆ ಅಧಿಪತಿ ಬಂದು ಕುಜನ ಒಂದು ಅಧಿಪತಿ ನೋಡ್ತೀವಿ. ಹಾಗೆ ಮಿಕ್ಕ 3 ಚರಣಗಳು 3 4 ಅಂದ್ರೆ 2 3 4 ಈ 3 ಚರಣಗಳಿಗೆ ನಾವು ವಿಶೇಷವಾಗಿ ವೃಷಭ ರಾಶಿಯಲ್ಲಿ ನಾವು ನೋಡ್ತೀವಿ. ಸೊ ಆ ಚರಣಗಳನ್ನು ನಾವು ವೃಷಭ ರಾಶಿಯಲ್ಲಿ ಕಾಣೋದ್ರಿಂದ ಅದಕ್ಕೆ ಅಧಿಪತಿ ಬಂದು ಶುಕ್ರವನ್ನ ನಾವು ಕಾಣ್ತೀವಿ. ಆದರೆ ಸೊ ನಾ ಹೇಳ್ತಿದ್ದೆ, ರಾಶಿಗೆ ಅಧಿಪತಿ ಒಂದು ಬರುತ್ತೆ, ಮತ್ತೆ ನಕ್ಷತ್ರಕ್ಕೆ ಒಂದು ಅಧಿಪತಿ ಬರುತ್ತೆ. ಕೃತಿಕಾ ನಕ್ಷತ್ರಕ್ಕೆ ಅಧಿಪತಿ ಬಂದು ರವಿ, ಅಂದ್ರೆ ಸೂರ್ಯನ ಒಂದು ನಕ್ಷತ್ರವಾಗಿರುವಂತಹದ್ದು ಪ್ರಥಮವಾಗಿರುವಂತಹದ್ದು ಕೃತಿಕಾ ನಕ್ಷತ್ರ. ಸೊ ಈ ಕೃತಿಕಾ ನಕ್ಷತ್ರ, ಈಗ ಸೂರ್ಯನ ನಾವು ಒಂದು ಪ್ರಭಾವವನ್ನು ನೋಡಿದ್ವಿ, ನಾವು ಕುಜನ ಪ್ರಭಾವವನ್ನು ಸಹ ನೋಡಿದ್ವಿ, ಮತ್ತೆ ಇಲ್ಲಿ ನಾವು ವೃಷಭ ರಾಶಿಯ ಒಂದು ಶುಕ್ರನ ಪ್ರಭಾವವನ್ನು ಸಹ ನಾವು ಈ ಒಂದು ಕೃತಿಕಾ ನಕ್ಷತ್ರದಲ್ಲಿ ಮಲ್ಟಿ ಟ್ಯಾಲೆಂಟೆಡ್ ಅಸೋಸಿಯೇಟ್ ಆಗಿರುವಂತಹ ನಕ್ಷತ್ರದಲ್ಲಿ ಹುಟ್ಟಿರುವಂತವ್ರು ಅಂತಾನೆ ಹೇಳ್ಬೋದು. ನಿಮ್ಮ ಡೇಟ್ ಆಫ್ ಬರ್ತ್ ಇದ್ದು ನಿಮ್ಗೆ ಕೃತಿಕಾ ನಕ್ಷತ್ರ ಅಂತ ಹೇಳಿ ನೋಡ್ಕೊಳ್ಳಿ. ನೀವು ಪ್ರಥಮ ಚರಣವಿತ್ತು ಅಂತಂದ್ರೆ ಮೇಷರಾಶಿಯ ಒಂದು ಪ್ರಿಡಿಕ್ಷನ್ಸ್ ನೋಡ್ಕೊಳ್ಳಿ, ಅಥವಾ ದ್ವಿತೀಯ, ತೃತೀಯ ಮತ್ತೆ ನಾಲ್ಕನೇ ಚರಣ ಇತ್ತು ಅಂತಂದ್ರೆ ವೃಷಭ ರಾಶಿಯ ಪ್ರಿಡಿಕ್ಷನ್ಸ್ ನೋಡ್ಕೊಳ್ಳಿ. ಸೊ ವಿಶೇಷವಾಗಿ ಇದು. ಮತ್ತೆ ನನ್ನ ಹೆಸರು ಅಂದ್ರೆ ಈಗ ಕೃತಿಕಾ ನಕ್ಷತ್ರಕ್ಕೆ ಅಂತ ಹೇಳಿದಾಗ ಆ ಅಕ್ಷರ ಬರುತ್ತೆ ಪ್ರಥಮ ಚರಣಕ್ಕೆ, ಇ ಉ ಎ ಈ 3 ಅಕ್ಷರಗಳು ದ್ವಿತೀಯ, ತೃತೀಯ ಮತ್ತೆ ನಾಲ್ಕನೇ ಚರಣಕ್ಕೆ ಬರುತ್ತೆ. ಸೊ ಇ ಉ ಎ ಸ್ವಲ್ಪ ಕಷ್ಟ ಅಥವಾ ಸಿಗ್ಬೋದು. ಇ ಇಂದ ನೀವು ಎಷ್ಟೊಂದು ಐ ಇಂದ ನಾವು ಇಡ್ತೀವಿ ಹೆಸರುಗಳನ್ನ, ಸೊ ಸುಮಾರಾಗಿ ಸಿಕ್ಕೇ ಸಿಗತ್ತೆ. ಬಟ್ ಎ ಇಂದ ಅಂತೂ you get a lot. A ಅನ್ನುವಂಥದ್ದು ಅಂತೂ ತುಂಬಾನೇ ನ್ಯೂಮರಾಲಜಿಕಲಿ ಸಂಖ್ಯೆ 1 ಅಂತ ಬರೋದ್ರಿಂದ ಎಲ್ಲರೂ ಕೂಡ ಅದನ್ನು ಆಪ್ಟ್ ಮಾಡ್ತೀರಾ ಎ ಒಂದು ಅಕ್ಷರನ. ಎಗೇನ್ ಎಗೆ ನಾವು ಸಂಬಂಧಪಟ್ಟಂಗೆ ವಿ ಅಕ್ಷರನು ಕೂಡ ತುಂಬಾ ಜನಕ್ಕೆ ಕೊಡ್ತೀವಿ, ಅದು ವೃಷಭ ರಾಶಿಯಲ್ಲಿ ನಾವು ಕಾಣುವಂಥದ್ದು. ಸೊ ಎ ಅಕ್ಷರ ಮೇಷರಾಶಿಗೆ ಅಂತಾನೆ ನೀವು ಫಿಕ್ಸ್ ಆಗ್ಬಿಟ್ಟಿದ್ದೀರಾ, ಕೃತಿಕಾ ನಕ್ಷತ್ರಕ್ಕೆ ಅದು ಅನ್ವಯ ಆಗುತ್ತೆ. ಮೇಷರಾಶಿಯಲ್ಲಿ ಹುಟ್ಟಿ ನೀವು bharaninakshatra ಅಥವಾ ಬೇರೆ ಇನ್ನೊಂದು ಅಶ್ವಿನಿ ನಕ್ಷತ್ರ ಇತ್ತು ಅಂತಂದ್ರೆ ಅವಾಗ ನೀವು ಅದು ಚೇಂಜ್ ಆಫ್ ಲೆಟರ್ ಆಗುತ್ತೆ. ಸೊ ಅವಾಗ ಅದು ಅನ್ವಯ ಆಗೋದಿಲ್ಲ. ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರಿಗೆ ಮಾತ್ರನೇ ಏನೋ ಅಕ್ಷರದಲ್ಲಿ ನಾವು ಹೆಸರಿಡಬೇಕಾಗಿರುವಂಥದ್ದು. ತುಂಬಾ ಜನ ಈ ಕನ್ಫ್ಯೂಷನ್ಸ್ ಇರುತ್ತೆ, ಮತ್ತೆ ಏನ್ ಹೆಸರಿಡಬೇಕಪ್ಪ ನಮ್ಮ ಮಗುಗೆ ಅಂತ ಹೇಳಿ ಈವನ್ ಕನ್ಸಲ್ಟೇಷನ್ಸ್ ಅಲ್ಲಿ ನೀವು ಕೇಳ್ತಿರ್ತೀರಾ. ನಿಮ್ಮ ಒಂದು ಡಿಸೈರಬಲ್ ನೇಮ್ಸು ಇರುತ್ತೆ, ನಾವು ಕೊಡೋಂಥ ಹೆಸರುಗಳನ್ನ ನೀವು ಅದ್ರಲ್ಲಿ ಇಡಬೇಕು ಅಂದಾಗ ನಿಮ್ಗೂ ಕಷ್ಟಗಳಾಗ್ಬೋದು, ನನ್ನ ಮಗುಗೆ ಈ ಒಂದು ಹೆಸರನ್ನ ಇಡಬೇಕು ಅಂತ ಹೇಳಿ. ಬಟ್ ಎಗೇನ್ ಏನೇ ಆದ್ರೂ ನ್ಯೂಮರಾಲಜಿಕಲಿ ಮತ್ತೆ ಅಸ್ಟ್ರಾಲಜಿಕಲಿ ನಾವು ಇದನ್ನು ನೇಮಾಲಜಿ ಅಂತಲೂ ಸಹ ಹೇಳ್ತೀವಿ. ಮ್ಯಾಚ್ ಆಗಬೇಕು. ಮ್ಯಾಚ್ ಆದಾಗಲೇ ಆ ಮಗುವಿಗೆ ಒಳ್ಳೆ ಶ್ರೇಯಸ್ಸು, ಅಭಿವೃದ್ಧಿ ಸಿಗುವಂಥದ್ದು. ಎಜುಕೇಷನ್ ಇರ್ಬೋದು, ಕೆರಿಯರ್ ಪ್ರೋಗ್ರೆಷನ್ ಇರ್ಬೋದು, ಪ್ರತಿಯೊಂದರಲ್ಲೂ ಒಳ್ಳೆ ಒಂದು ಸ್ಥಾನ, ಒಂದು ಗೌರವ, ಒಂದು ಪ್ರಾಸ್ಪರಿಟಿನ ನೋಡಲಿಕ್ಕೆ ಸಾಧ್ಯ ಆಗುತ್ತೆ. 2026 ಈ ಸಂಖ್ಯೆಯನ್ನು ನಾವು ಟೋಟಲ್ ಮಾಡಿದಾಗಲೂ ಸಹ ನಮಗೆ 10 ಬರುತ್ತೆ. 10ನ್ನು ನಾವು total sub total again drill down ಮಾಡಿದಾಗ ನಮಗೆ 1 ಅನ್ನೋ ಸಂಖ್ಯೆ ಬರುತ್ತೆ. ಸೊ 1 ಅನ್ನೋ ಸಂಖ್ಯೆ ಇಲ್ಲಿ ವೃಷಭ ರಾಶಿ ಕೃತಿಕ ನಕ್ಷತ್ರ ಮತ್ತೆ ಇಲ್ಲಿ ಮೇಷರಾಶಿ ಕೃತಿಕ ನಕ್ಷತ್ರದವ್ರಿಗೂ ಸಹ ಯಾವ ರೀತಿ ಎಫೆಕ್ಟ್ಸ್ ಕೊಡುತ್ತೆ. 1 ಅನ್ನೋ ಸಂಖ್ಯೆ 2026 ಅಲ್ಲಿ ತುಂಬ ಚೆನ್ನಾಗಿದೆ. Overall year is really good ಅಂತ ಹೇಳ್ಬೋದು. ಸ್ಪೆಷಲಿ ಕೃತಿಕಾ ನಕ್ಷತ್ರ ಅಂದಾಗ ವೃಷಭ ರಾಶಿಯವರಿಗೆ ಇನ್ನಷ್ಟು ಚೆನ್ನಾಗಿದೆ. ಮೇಷರಾಶಿಗಿಂತ ವೃಷಭ ರಾಶಿಯಲ್ಲಿ ಹುಟ್ಟಿರುವಂಥ ಕೃತಿಕಾ ನಕ್ಷತ್ರಕ್ಕಂತೂ ಸೂಪರ್ಬ್ ಅಂತಾನೆ ಹೇಳ್ಬೋದು. ಈಗ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ ನಿಮಗೆ, ಕಾರ್ಯಕ್ರಮದ ಪ್ರಾರಂಭದಲ್ಲೇ ಮಲ್ಟಿ ಟ್ಯಾಲೆಂಟೆಡ್ ಅಂತ ನಿಮಗೆ ತಿಳಿಸ್ಕೊಟ್ಟೆ. ಸೊ ಮಲ್ಟಿ ಟ್ಯಾಲೆಂಟೆಡ್ ಅಂದರೆ ಈ ನಕ್ಷತ್ರದವ್ರಿಗೆ ಅದೇ ಒಂದು ರೀತಿ ವಿಶೇಷವಾಗಿರುವಂಥದ್ದು. ಪ್ರತಿಯೊಂದು ಕ್ಷೇತ್ರದಲ್ಲೂ ನಾವು ಕಾಣ್ತೀವಿ. ಪ್ರತಿಯೊಂದು ಮೇ ಬಿ ಅವರು ಲೆಕ್ಚರರ್ಸ್ ಇರ್ಬೋದು, ಟೀಚರ್ಸ್ ಇರ್ಬೋದು, ಅಥವಾ ಒಂದು ಮಲ್ಟಿಮೀಡಿಯಾ ಅಂದರೆ ಆ್ಯಕ್ಟರ್ಸ್ ಇರ್ಬೋದು, ಆ್ಯಕ್ಟ್ರೆಸಸ್ ಇರ್ಬೋದು, ಅಥವಾ ನೀವು ಬಿಸ್ನೆಸ್ ಮಾಡ್ತಿರೋಂಥವ್ರು ಇರ್ಬೋದು, ಸೋಲ್ಜರ್ಸ್ ಇರ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಉನ್ನತವಾಗಿರುವಂಥ ಸ್ಥಾನವನ್ನು ತಗೊಳ್ಳುವಂತಹ ವಿಶೇಷವಾಗಿರೋ ನಕ್ಷತ್ರ. ಬಟ್ ಅದೇ ರೀತಿಯಲ್ಲಿ ತುಂಬ ಬೇಗ ಹರ್ಟ್ ಆಗುವಂಥ ನಕ್ಷತ್ರ ಅಂತಲೂ ಹೇಳ್ಬೋದು. ಈಗ ಹೋಮ್ ಮೇಕರ್ಸ್ ಇರ್ತಾರೆ, ಮನೇಲಿ ಇರ್ತಾರೆ, ತುಂಬ ಬೇಗ ಅವರ ಇಷ್ಟಪಡುವಂಥ ವ್ಯಕ್ತಿಗಳಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಅವ್ರು ಏನೋ ಒಂದು ಮಾತು ಹೇಳ್ಬಿಟ್ರೆ ತುಂಬ ಬೇಗ ಹರ್ಟ್ ಆಗುವಂಥದ್ದು, ಬೇಗ ನೊಂದುಕೊಳ್ಳುವಂಥದ್ದು, ತುಂಬ ಸೆನ್ಸಿಟಿವ್ ಆಗಿರೋಂತಹ ಹುಟ್ಟಿರುವಂಥವ್ರು ಕೂಡ ಈ ನಕ್ಷತ್ರದಲ್ಲಿ ನಾವು ಹೆಚ್ಚಾಗಿ ಕಾಣ್ತೀವಿ. 2026 ಅಲ್ಲಿ ಮದುವೆ ಯೋಗಗಳು ತುಂಬ ಚೆನ್ನಾಗಿದೆ. ಇದುವರೆಗೂ ಮದುವೆ ಆಗಿಲ್ಲ, ನಾವು ಹುಡುಕ್ತಾ ಇದೀವಿ ಅನ್ನೋರಿಗೆ ತುಂಬ ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು. ಗುರುವಿನ ಒಂದು ಅನುಗ್ರಹ, ಗುರು ಬಲ ತುಂಬ ಚೆನ್ನಾಗಿದೆ ಕೃತಿಕಾ ನಕ್ಷತ್ರದವ್ರಿಗೆ. ಮದುವೆ ಯೋಗ is super. Career progression ಅಷ್ಟೇ, ಫಾರಿನ್ಗೆ ಹೋಗುವಂಥವ್ರು ಇದ್ದು ಟ್ರೈ ಮಾಡ್ತಿರೋಂಥವ್ರು ಇದ್ರು ಕೂಡ ಅವ್ರಿಗೂ ಸಹ ಒಂದು ಒಳ್ಳೆ ಪ್ರೋಗ್ರೆಷನ್ ನಾವು ಕಾಣ್ಬೋದು. ವಿಶೇಷವಾಗಿ ಕೆಲವು ಪರಿಹಾರಗಳು ಹಡಲ್ಸ್ ಇದ್ದಾಗ ಈ ಅಡಚಣೆಗಳು ತುಂಬ ಲೈಫಲ್ಲಿ ಎಂಥದೇ ಇರಲಿ ಮ್ಯಾಮ್, ನಾವು ಎಷ್ಟೇ ಚೆನ್ನಾಗಿದ್ರು ಕೂಡ ಈ ಅಡಚಣೆಗಳು ಲೈಫಲ್ಲಿ ನಂಗೆ ತುಂಬ ಪ್ರಾಬ್ಲಮ್ಸ್ ಕೊಡ್ತಿರುತ್ತೆ. ಏನೋ ಒಂದು ಕೆಲಸ ಮಾಡೋಕ್ಕೆ ಹೋಗ್ತೀನಿ, ಯಾವುದೋ ಒಂದು ಕೋರ್ಸ್ಗೆ ಅಟೆಂಡ್ ಆಗ್ತೀನಿ, ಅಥವಾ ಯಾವುದೋ ಒಂದು ಕಾಲೇಜ್ಗೆ ಅಡ್ಮಿಷನ್ ಅಂತ ಆಗಕ್ಕೆ ಹೋಗ್ತೀನಿ, ಯಾವುದೋ ಒಂದು ಕೋರ್ಸ್ ಸೆಲೆಕ್ಟ್ ಮಾಡ್ತೀನಿ, ಬಟ್ ನನ್ನ ಕೈನಲ್ಲಿ ಅದನ್ನು ಕಂಪ್ಲೀಟ್ ಮಾಡೋಕ್ಕಾಗೋದಿಲ್ಲ, ಆ ಕೆಲಸನ ಕಾರ್ಯನ ನಾನು ಕಂಪ್ಲೀಟ್ ಮಾಡೋಕ್ಕೆ ಆಗೋದಿಲ್ಲ. It might be anything, ಏನೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ, ಬಟ್ ಏನೋ ಗೊತ್ತಿಲ್ಲ, ತುಂಬ ಹಡಲ್ಸ್ ಆಗ್ತಿರುತ್ತೆ ಲೈಫಲ್ಲಿ, ತುಂಬ ಅಡಚಣೆಗಳು ಆಗ್ತಾನೆ ಇರುತ್ತೆ, ಏನಕ್ಕಂತ ನನಗೆ ಗೊತ್ತಾಗ್ತಿರೋದಿಲ್ಲ. ಇಂಥ ಸಂದರ್ಭಗಳಲ್ಲಿ ವಿಶೇಷವಾಗಿ ಈ ಒಂದು ಮಂತ್ರವನ್ನು ನೀವು ಚಾಂಟ್ ಮಾಡುವಂಥದ್ದು. ಸ್ಟಾರ್ಟಿಂಗ್ ಆಫ್ the ಪ್ರೋಗ್ರಾಮಲ್ಲೂ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ, ಓಂ ಹಂ ಹನುಮತೆ ನಮಃ. ಈ ಮಂತ್ರನ ನೀವು 108 ಟೈಮ್ಸ್ ಪ್ರತಿನಿತ್ಯ ಮಾಡಿ. ಹಡಲ್ಸ್ ಇರಲಿ ಇಲ್ಲದೆ ಇರಲಿ, I am very happy in my life ಅಂತ ಹೇಳೋರು ತುಂಬ ಕಡಿಮೆ ಅಲ್ವಾ? ತುಂಬ ಕಡಿಮೆ, ಏನು ಯಾರು ಹೇಳೋದೇ ಇಲ್ಲ. ಏನೋ ಒಂದು ಲೈಫಲ್ಲಿ ದೇವರು ಎಲ್ಲೋ ಒಂದು ಕಡೆ ಒಂದು ಸಮಸ್ಯೆಯನ್ನು ಕೊಟ್ಟೆ ಕೊಟ್ಟಿರ್ತಾನೆ ಯಾವುದೋ ಒಂದು ಕ್ಷೇತ್ರದಲ್ಲಿ. ನಿಮ್ಮ ಜೀವನದಲ್ಲಿ ನನಗೆ ದುಡ್ಡಿದೆ ಮ್ಯಾಮ್, ತುಂಬ ಚೆನ್ನಾಗಿದ್ದೀವಿ ನಾವು, ನನಗೇನು ಪ್ರಾಬ್ಲಮ್ ಇಲ್ಲ, ದುಡ್ಡಿದೆ, ಮನೆ ಇದೆ, ಗಂಡ ಇದ್ದಾನೆ, ಮಕ್ಕಳಿದ್ದಾರೆ, ಎಲ್ಲ ಇದೆ, ಏನೋ ಒಂದು ಆರೋಗ್ಯದ ಸಮಸ್ಯೆ ಕೊಡ್ಬೋದು, ಅಥವಾ ದುಡ್ಡೇ ಇಲ್ಲ ನಮ್ಮ ಹತ್ರ, ಅದೇ ಒಂದು ದೊಡ್ಡ ಸಮಸ್ಯೆನೇ ಆಗಿರ್ಬೋದು. ನನಗೇನು ಪ್ರಗತಿನೇ ಇಲ್ಲ ಮ್ಯಾಮ್, ನಾನು ಯಾವ ಕ್ಷೇತ್ರದಲ್ಲೂ ಒಳ್ಳೇದಾಗಕ್ಕೆ ಆಗ್ತಿಲ್ಲ, ನಂಗೆ ಫ್ಯಾಮಿಲಿನೂ ಸರಿ ಇಲ್ಲ, ಇಲ್ಲಿ ದುಡ್ಡಿನ ವಿಚಾರದಲ್ಲೂ ಸರಿ ಇಲ್ಲ, ನಾನೇನು ಮನೆ ಮಾಡ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ, ನನಗೇನು ಸಮಸ್ಯೆ ಆಗ್ತಿಲ್ಲ, it is like very difficult stage.
ಅಡಚಣೆಗಳು ತುಂಬಾನೇ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ರೈಟ್ ಸೊಲ್ಯೂಷನ್ಸ್ನ ತಗೋಬೇಕಷ್ಟೇ ನೀವು. ನಿಮ್ಮ ಲೈಫಲ್ಲಿ ಎಲ್ಲ ಪ್ರಾಬ್ಲಮ್ಸ್ನು ನಾವು ಮೆನ್ನೆಟ್ಟಿ ಬರಲಿಕ್ಕೆ ಒಂದು ರೈಟ್ ಸೊಲ್ಯೂಷನ್ ನಿಮ್ಮ ಲೈಫಿಗೆ ಬೇಕು. ಸೊ ಯಾವ ಒಂದು ರೈಟ್ ಸೊಲ್ಯೂಷನ್ಸ್ನ ನೀವು ನೋಡ್ಕೋಬೇಕು. ನಿಮ್ಮ ಜಾತಕಗಳನ್ನ ನೀವು ಅನಾಲಿಸಿಸ್ ಮಾಡ್ಕೊಂಡಾಗ ನಿಮ್ಮ ಒಂದು ಲಗ್ನ ಚಾರ್ಟಲ್ಲಿ ಇರ್ಬೋದು, ನಿಮ್ಮ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಪ್ರಕಾರ ಯಾವ ಗ್ರಹಗಳ ಪ್ಲೇಸ್ಮೆಂಟ್ಸ್ ಎಲ್ಲಿರುತ್ತೋ ಅದರ ಪ್ರಕಾರ ನಿಮಗೆ ರೈಟ್ ಸೊಲ್ಯೂಷನ್ಸ್ ಕೂಡ ತುಂಬ ಈಸಿಯಾಗಿ ನೀವು ಪಡ್ಕೊಳ್ಬೋದು. ಸೊ ಈಗ ಸದ್ಯಕ್ಕೆ ಕೃತಿಕಾ ನಕ್ಷತ್ರ 2026 ಅಲ್ಲಿ ಬರುವಂಥ ಅಡಚಣೆಗಳಿಗೆಲ್ಲ ಏನು ಮಾಡ್ಬೋದು? ಓಂ ಅಂ ಹನುಮತೆ ನಮಃ 108 ಸಲ ಪ್ರತಿನಿತ್ಯ ಹೇಳ್ಕೊಳ್ತಾ ಬರೋದು. ಇದರ ಜೊತೆಗೆ ಕೃತಿಕಾ ನಕ್ಷತ್ರದವರು ವಿಶೇಷವಾಗಿ ಈ ಒಂದು ಬ್ರೇಸ್ಲೆಟ್ನ, ಇದು ಕ್ರಿಸ್ಟಲ್ ಮಾಡಿರುವಂತಹ ಬ್ರೇಸ್ಲೆಟ್ಸು ತುಂಬ ಪವರ್ಫುಲ್, ಎನರ್ಜೆಟಿಕ್ ಆಗಿ ನಿಮಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಒಂದು ಲಕ್ ಫೇವರ್ ಮಾಡುತ್ತೆ, ಅಟ್ರಾಕ್ಟ್ ಮಾಡುತ್ತೆ. ದುಡ್ಡು ಅಟ್ರಾಕ್ಟ್ ಮಾಡ್ಬೋದು, ಅಥವಾ ನನಗೆ ಜನ ಅಟ್ರಾಕ್ಟ್ ಆಗಬೇಕು, ಅಥವಾ ನಾನೊಂದು ಹೇಳುವಂತಹ ಮಾತು ಜನಗಳಿಗೆ ಅಟ್ರಾಕ್ಟ್ ಆಗಬೇಕು, ಅಥವಾ ಏನೋ ಗೊತ್ತಿಲ್ಲ ಮ್ಯಾಮ್, ನಾನು ಯಾರು ಪರಿಗಣಿಸಲ್ಲ ಲೈಫಲ್ಲಿ, ನನಗೆ ಫ್ಯಾಮಿಲಿ ಪರಿಗಣಿಸಲ್ಲ, ಯಾರು ಎಲ್ಲೋ ಒಂದು ಫಂಕ್ಷನ್ಗೆ ಹೋಗ್ತೀನಿ, ಎಲ್ಲ ಒಂಥರ ಇಗ್ನೋರೆಂಟಾಗಿ ನೋಡ್ತಾರೆ ನನ್ನನ್ನು, ಅಥವಾ ಯಾವುದೋ ಒಂದು ಕ್ಷೇತ್ರಕ್ಕೆ ಏನೋ ಒಂದು ಮಾಡೋಕ್ಕೆ ಹೋಗ್ತೀನಿ, ಒಂಥರ ನನಗೇನು ಬೆಲೆನೇ ಇಲ್ಲ, ರೆಸ್ಪೆಕ್ಟೇ ಇಲ್ಲ ಅನ್ನೋ ರೀತಿಯಲ್ಲಿ ಆಗ್ತಿರುತ್ತೆ. ಅಟ್ರಾಕ್ಟ್ ಮಾಡಲಿಕ್ಕೆ ಅಂತಲೇ ಕೃತಿಕಾ ನಕ್ಷತ್ರದವ್ರಿಗಂತಾನೆ ಇದು ವಿಶೇಷವಾಗಿರುವಂತಹ ಬ್ರೇಸ್ಲೆಟು 2026 ಅಲ್ಲಿ ಪ್ರತಿಯೊಬ್ಬರು ಕೂಡ ಹುಟ್ಟಿರುವಂತಹ ಧರಿಸಿ. ಸೊ ನೋಡೋಣ, ಒಂದು ಸಣ್ಣದಾಗಿ ನೀವು ಇದನ್ನು ಮಾಡ್ಬೋದು. ಯಾರ್ಯಾರೆಲ್ಲ ನನ್ನ ಕಾರ್ಯಕ್ರಮನ ನೋಡ್ತಾ ಇದ್ದೀರಾ, ಅದರಲ್ಲೂ ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು ಇದ್ರೆ ತುಂಬ ತುಂಬ ಚೆನ್ನಾಗಿರುತ್ತೆ. ಹೇಗೆ ನೀವಾಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಖಂಡಿತ ಈ ಕಾರ್ಯಕ್ರಮನ ಶೇರ್ ಮಾಡಿ, ಅವ್ರಿಗೂ ಸಹ ಇದರಿಂದ ಬೆನಿಫಿಟ್ಸ್ ಖಂಡಿತ ಒಳ್ಳೇದಾಗುತ್ತೆ. ತುಂಬ ಜನ ಇದನ್ನ ಮಾಡಿರ್ತೀರಾ, ಆಲ್ರೆಡಿ ಮಾಡ್ತಿರೋಂಥವ್ರಿಗೆಲ್ಲ thank you so much. And ಮೇಯ್ನಾಗಿ ತುಂಬ ಜನ ಪರಿಹಾರಗಳು ಮಾಡಿರೋರೆಲ್ಲ ನನಗೆ ಮೆಸೇಜ್ ಮಾಡ್ತಿದ್ದೀರಾ, ಕಾಲ್ಸ್ ಮಾಡಿ ಹೇಳ್ತಿದ್ದೀರಾ, ಮೇಡಮ್ ತುಂಬ ಚೆನ್ನಾಗಿ ವರ್ಕ್ ಆಗ್ತಿದೆ, ನಮಗೆ ಎಷ್ಟು ಈಸಿಯಾಗಿ ನಾವು ನಮ್ಮ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ಕೊಳ್ಬೋದು ಅಂತ ನನಗೆ ಗೊತ್ತೇ ಇರಲಿಲ್ಲ. ಬಟ್ ಇದರಿಂದ ನಾನು ಎಷ್ಟು ಒಂದು ಮಂತ್ರಗಳ ಮೂಲಕ ಇರ್ಬೋದು, ನೀವು ಕೊಡುವಂತಹ ಸರಳ ಪರಿಹಾರಗಳು ನನ್ನ ಲೈಫಲ್ಲಿ ತುಂಬ ಚೇಂಜಸ್ ಮಾಡಿದೆ. ತುಂಬ ಜನ ಹೇಳ್ತಿರೋಂಥವ್ರಿಗೆಲ್ರಿಗೂ ಕೂಡ thank you so much. See, ಎಷ್ಟೋ ಜನಕ್ಕೆ ನಿಮ್ಮ ಲೈಫಲ್ಲಿ ಆದಾಗಲೂ ಕೂಡ ನೀವು ಅದನ್ನು ಶೇರ್ ಮಾಡಿದಾಗ ನಮಗೂ ಕೂಡ ಒಂಥರ ಏನೋ ಖುಷಿ ಅನ್ಸುತ್ತೆ ಅಲ್ವಾ? ನಮಗೂ ಹೌದಪ್ಪ ನಿಮಗೆ ವರ್ಕ್ ಆಗಿದೆ ಆ ಪರಿಹಾರಗಳು ಅಂದಾಗ ನಮಗೂ ಸಹ ಅದರಿಂದ ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಅನ್ಸುತ್ತೆ, ಖುಷಿ ಅನ್ಸುತ್ತೆ. So thank you so much ಪ್ರತಿಯೊಬ್ಬರಿಗೂ ಸಹ. ಮತ್ತು ನಿಮ್ಮ ಜಾತಕಗಳನ್ನು ಸಹ ನೀವು ಪರಿಹಾರಗಳು ತಗೋಬೇಕು. ನಾನು ಇನ್ನಷ್ಟು ಪರಿಹಾರಗಳು ಯಾವ ರೀತಿ ಮಾಡ್ಕೊಳ್ಬೇಕು, ನನಗೆ ಇನ್ನೇನು ಪ್ರಾಬ್ಲಮ್ಸ್ ಆಗ್ಬೋದು, ನಾನು ಯಾರನ್ನೋ ಇಷ್ಟಪಡ್ತಿದ್ದೀನಿ, ಆ ಹುಡುಗಿ ನನ್ನ ಲೈಫಲ್ಲಿ ಸಿಗ್ತಾಳಾ, ಅಥವಾ ಆ ಹುಡುಗನ ನನ್ನ ಜೊತೆ ಮದುವೆ ಆಗುತ್ತಾ, ಅಥವಾ ನನ್ನ ಕೆರಿಯರ್ ಯಾವ ರೀತಿ ಇದೆ, ನನ್ನ ಕೆಲಸಕ್ಕೆ ಯಾವ ವರ್ಷದಲ್ಲಿ ಹೋಗ್ತೀನಿ, ಪ್ರತಿಯೊಂದು ಕ್ವೆಶನ್ಸ್ ಇದ್ದೇ ಇರುತ್ತೆ. ನಿಮ್ಮ ಜಾತಕಾನುಸಾರವಾಗಿ ತಿಳಿಸ್ಕೊಡ್ಬೋದು. ಕನ್ಸಲ್ಟೇಷನ್ ಮೂಲಕ ನೀವು ಖಂಡಿತ ಅದನ್ನು ಪಡ್ಕೊಳ್ಬೋದು. ಕಾಣ್ತಿರೋ ನಂಬರ್ಸ್ ಕಾಲ್ ಮಾಡಿ, ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ನೀವು ಕನ್ಸಲ್ಟೇಷನ್ ತೊಗೊಳ್ಬೋದು ಅಂತ ಹೇಳಿ. ಮತ್ತು ವಿಶೇಷವಾಗಿ ಈ ಕ್ರಿಸ್ಟಲ್ಗೂ ಸಹ ನೀವು ಕಾಂಟ್ಯಾಕ್ಟ್ ಕಾಣ್ತಿರೋಂಥ ನಂಬರ್ಸ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಅದನ್ನು ಸಹ ಅವರು ಗೈಡ್ ಮಾಡ್ತಾರೆ ಯಾವ ರೀತಿ ನೀವು ಅದನ್ನು ತೊಗೊಳ್ಬೋದು, ಹೇಗೆ ಧರಿಸ್ಕೋಬೇಕು, ಯಾವ ರೀತಿ ಅದೊಂದು ಪ್ರೊಸೀಜರ್ಸ್ನ ನೀವು ಫಾಲೋ ಮಾಡಬೇಕು, ಪ್ರತಿಯೊಂದು ಇನ್ಫಾರ್ಮೇಷನ್ ನಿಮಗೆ ತಿಳಿಸ್ಕೊಡ್ತಾರೆ. ಎಷ್ಟು ಹೇಳ್ತಾ ಕಾರ್ಯಕ್ರಮನ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.